Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ದೋಸೆ ಮಾಡಿದ್ದೆ. ಸೊ ಹಾಗಾಗಿ ಆಂಟಿ ನಾನು ಇಬ್ಬರೂ ಟಿಫನ್ ತಿಂತಾ ಇದ್ದೀವಿ ನಮ್ಮ ಮನೇಲೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಜನ ಕೇಳ್ತಾ ಇದ್ರಿ ಗುಡ್ಗಾರನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಹೇಳಿ ಅಂತ. ಅಕ್ಕಿ ರೊಟ್ಟಿ ನಮಗೆ ಗುಡ್ಗಾರ ತಿಂತಾ ಇದ್ರೆ ಬಾಯಲ್ಲಿ ಜಲ್ ಬರುತ್ತೆ ಅಂತ ಅಂದ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ರೆಸಿಪಿ ತೋರಿಸಿ ಅಂತ ಅಂದ್ಬಿಟ್ಟು ಸುಮಾರು ಜನ ಮೆಸೇಜ್ ಆಗ್ತಾಯಿದ್ರಿ ಕಮೆಂಟ್ನ. ಸೊ ತೋರಿಸ್ತೀವಿ ಯಾವ್ಯಾವ ಥರ ಗುಡ್ಗಾರ, ಎಷ್ಟು ಥರ ಗುಡ್ಗಾರನ ಮಾಡ್ತೀವಿ ಅನ್ನೋದನ್ನ ಒಂದೇ ವಿಡಿಯೋದಲ್ಲಿ ತೋರಿಸ್ಬಿಡ್ತೀವಿ. ಒಂದು ಎಷ್ಟು ಆಂಟಿ, ಒಂದು ಮೂರು ನಾಲ್ಕು ಥರ ಮಾಡ್ತೀವಲ್ವ ಗುಡ್ಗಾರನ. ಸೊ ಎಲ್ಲ ತೋರಿಸ್ತೀವಿ. ಚಪಾತಿಗೂ ತಿನ್ಬೋದು, ತುಪ್ಪ ಹಾಕ್ಕೊಂಡು ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ನಾವು ತಿಂತಾಯಿದ್ರೆ ಎಲ್ಲರಿಗೂ ಬಾಯಲ್ಲಿ ನೀರು ಬರ್ತೈತೆ ಅಂತ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಮಾಡ್ತಾಯಿದ್ರಿ.
ಆ ಥರ ಇಷ್ಟ ಆಯಿತು ಅಂದ್ರೆ ಬನ್ನಿ ಮಾಡ್ಕೊಡ್ತೀವಿ ತಿಂದ್ಬಿಟ್ಟು.
ಸೊ ಮಾಡ್ಕೊಡು ಬನ್ನಿ.
ಮಾಡ್ಕೊಂಡು ತಿಂತಾ ಇರ್ಬೇಕಾರೆ ಎಡೆ ಮಾಡಿ ಹಾಕ್ಬಿಡಂಬಿಡು.
ಕೊಮ್ಮಲ್ಲೈತೆ ನೋಡು, ಅಲ್ಲೇ ಇಲ್ವಾ ದೊಡ್ಡಪ್ಪ ಮೇಲೆ ಇಟ್ಟು ಹೋಯ್ತೇನೋ ಬಿಡು. ಆಮೇಲೆ ಬಚ್ಚಗಳನ್ನ ತಲೆ ಹಾಕ್ಸ್ಕೊ ಫಸ್ಟು. ತಲೆ ಹೆಂಗೆ ಮಾಡೋದಾ? ಬರ್ತೀನಿ. ಬಟ್ಟೆ ಬೀರಿನ ಬಟ್ಟೆ ಅಂದ್ರೆ ಒಂದು ಕಿತ್ತಾಕಿದ್ರೆ ಬಾರಿಸ್ಬಿಡ್ತೀನಿ ಇಬ್ರಿಗೂ. ಐವತ್ತು ಸಲ ತೆಗಿತಾರೆ. ತಿಂಡಿ ತಿಂದ್ಬಿಟ್ಟು ಇವಮ್ಮ ಸರಿಯಾಗಿ ನಿದ್ದೆ ಮಾಡ್ತೈತೆ ತೊಡೆ ಮೇಲೆ. ತುಂಬ ಕೆಲಸ ಐತೆ, ನನ್ನ ಕೆಲಸ ಮಾಡೋಕೆ ಬಿಡ್ತಾಯಿಲ್ಲ, ಇವಮ್ಮನೂ ಹೋಗಿ ಕೆಲಸ ಮಾಡ್ತಾಯಿಲ್ಲ. ಏನತ್ತಿಗೆ ತೊಡೆ ಹಿಡ್ಕೊಂಡು ಬಿಡ್ತಾಯಿಲ್ಲ ಮನೆ ಕೇಳಕತ್ತಿಗೆ, ಕಾಲು ಹಿಡ್ಕೊಂಡು ಬಿಡ್ತಾಯಿಲ್ಲ ಆತಿಗೆ. ಏನು ಮಾಡೋಣ? ಹಚ್ಚಿ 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 ನಾನು ಈ ಥರ ಊಹಿಸ್ಕೋಬೇಕು ಆಂಟಿ.
ಏನು ಚಂದಲ್ಲ.
ಚಿಂಗ ಚಿಕ ಚಿಂಗ ಚಿಕ ಚಿಕ. ಎದ್ದು ಹೋಗಮ್ಮ, ಕೆಲಸ ಮಾಡಬೇಕು. ಯಮ್ಮೋ ನೀನು ಕೆಲಸ ಮಾಡಿ, ನೀನು ಹೋಗಿ ಕೆಲಸ ಮಾಡು, ನಾನು ಕೆಲಸ ಮಾಡೋಕ್ಕೆ ಬಿಡು. ಆಂಟಿ ಮುಗ್ಬಿಟ್ಟು ಹೆಂಗೆ ಕಾಣಿಸ್ತೈತಿ ಅಂತ ಕಮೆಂಟ್ ಮಾಡಿ.
ಆಯ್ತು, ಚೆನ್ನಾಯ್ತಾ?
ಮೇಗ್ ಚುಚ್ಬಿಟ್ಟವ್ರಿ.
ಯಾವತ್ತೂ ಈ ಥರ ಮುಗ್ಬಟ್ಟು ತಗೊಂಡಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ಡಿಸೈನ್ ಹಾಕೊಂಡಿರೋದು. ಮೊದಲೆಲ್ಲ ಒಂದೇ ಥರ ಡ್ರಾಪ್ ಥರ ಬರುತ್ತಲ್ಲ, ಅದು ಹಾಕೊಂಡಿವಿ.
ಲೈಫ್ ಸ್ಟೈಲ್ ಹೆಂಗಿದೆ ಸಂಜನ್ ಫಾರಿನ್ ಮಾಡ್ಕೊಂಡ್ಮೇಲೆ?
ಈಗ ಸ್ವಲ್ಪ ಚೇಂಜ್. ಆಗಲೂ ಶಾಂತನೇ ಬೇರೆ,
ಎಲ್ಲ ಫಾರಿನ್ ಚೇಂಜು. ಹ್ಞೂ
ಈಗಲೂ ಶಾಂತನೇ. ಆಗ ಶಾಂತಮ್ಮ ಆಗಿದೆ, ಈಗ ಶಾಂತಕ್ಕ ಆಗಿದ್ದೀನಿ.
ಆಮೇಲೆ
ಆಮೇಲೆ ಇನ್ನೇನು, ಇನ್ನೂ ಚೆನ್ನಾಗಬೇಕು, ಇನ್ನೂ ಮುಂದೆ ಬರಬೇಕು ಅಂತ ಆಸೆ ಐತೆ. ನಿಮ್ಮಂಥವರೆಲ್ಲ ಸಪೋರ್ಟ್ ಮಾಡಿದ್ರೆ ಮುಂದೆ ಬರ್ತೀವಿ ಅನ್ನೋ ನಂಬಿಕೆ ಐತಿ, ನಂಬಿದ್ವಿ. ಮುಂದೆ ಏನಾಯ್ತದ ನೋಡೋಣ, ಕಾದು ನೋಡೋಣ.
ಒಳ್ಳೇದಾಗುತ್ತೆ ಬಿಡಂಟಿ, ನಾವು ಒಬ್ರಿಗೆ ಕೆಟ್ಟದ್ದು ಬಯಸಕ್ಕೆ ಹೋಗಲ್ಲ.
ಅಲ್ಲ, ಕೆಟ್ಟದೇನು ಬಯಸೋದು ಬೇಡ, ನಮ್ಮ ಸ್ವಂತ ಇಚ್ಛೆಯಿಂದ ನಾವು ಮುಂದುವರ್ಬೇಕು ಅಂತ. ಅದು ನಿಮ್ಮಂಥವ್ರ ಸಪೋರ್ಟು ಇರಬೇಕು.
ಹ್ಞೂ ಇವರಂತ ಇವರಿಂದನೇ ಮತ್ತೆ ನಾವು ಬೆಳೆಯೋಕ್ಕೆ ಸಾಧ್ಯ. ನಾವು ಮಾಡೋ ವಿಡಿಯೋಸ್ ಎಲ್ಲ ಇಷ್ಟಪಟ್ಟು ನೋಡ್ತಾರಲ್ಲ, so I love you all.
ಅವರಂತ ನಮಗೆ ಸಪೋರ್ಟ್ ಮಾಡಿ. ಹ್ಞೂ ಎಲ್ಲರಿಗೂ
ನಮಗೆ ಒಳ್ಳೇದು ಯಾರು ಬಯಸ್ತೀರಾ, ನಮಗೆ ಯಾರು ಸಪೋರ್ಟ್ ಮಾಡ್ತೀರಾ, ನಮ್ಮ ವಿಡಿಯೋನ ತುಂಬ ಇಷ್ಟಪಡೋದು ಯಾರು ಇಷ್ಟಪಡ್ತೀರಾ, ಸೊ ಎಲ್ಲರಿಗೂ I love you, love you so much. ನಮ್ಮ family ನೀವು.
I love I love you so much. ಹಂಗೆ ಹೇಳಕ್ಕೆ ಬರೋಕ್ಕಲ್ಲ ಫ್ರೆಂಡ್ಸ್, ಹೆಂಗೋ ಒಂದು ಹೇಳ್ತೀನಿ.
I love you so much, I love it.
I love you so much ಹೇಳಕ್ಕೆ ಬರಲ್ಲ ಫ್ರೆಂಡ್ಸ್, ಏನು ಮಾಡೋದು.
ಓ ಡೌ ಮಾಡ್ತಾವಳೆ ಫ್ರೆಂಡ್ ಶಾಂತಿ.
ಇಲ್ಲ friends, I love you so much.
ಅಂಕಲ್ಗೆ ಇನ್ನೇನು ಹೇಳ್ತೀರಾ?
ನಾವು ಯಾವತ್ತೂ ಹೇಳಿದಾರಲ್ಲ ಕಣೋ I love you pi love ಅಯ್ಯೋ ಅಯ್ಯೋ ಆಗ ಇವ್ಯಾವು ಇಲ್ಲ.
I love you ಅಂತ ಅಂಕಲ್ಗೆ ಮತ್ತೆ ಇನ್ನು ಹೆಂಗೆ ಹೇಳ್ತೀರಾ?
I love you ಇಲ್ಲ. ಆಗ ಫೋನೇ ಕಮ್ಮಿ ಒಂದು ಸ್ವಲ್ಪ ನಾ ಮದುವೆ ಟೈಮಲ್ಲೇ ಯಾವ ಸ್ಕ್ರೀನ್ ಟಚ್ ಇಲ್ಲ, ಆಗೆಲ್ಲ ಕೀಪ್ಯಾಡು ಲ್ಯಾಂಡ್ಲೈನು
ಡೈರೆಕ್ಟಾಗಿ ಹೇಳಿಲ್ವಾ? ಸ್ಕ್ರೀನ್ ಟಚ್ ಇಲ್ಲ. ನಾವು ಯಾವಾಗ ನಾವು ಕಾಲೇಜ್ ಹ್ಞೂ ಆವಾಗ ನಿಮ್ಮ ಮದುವೆ ನಮಗೆ ಸ್ಕ್ರೀನ್ ಟಚ್ ಯಾವಾಗ ಗೊತ್ತಾ?
ಲ್ಯಾಂಡ್ಲೈನ್ ಕಣೆ ಫೋನು ಆಗ. ಹ್ಞೂ
ನಾನು ಸೆಕೆಂಡ್ ಪಿ ಯು ಸಿನಲ್ಲಿ ಇದ್ದಾಗ ಬಂದಿದ್ದು, ನಾನು ತಗೊಂಡಿದ್ದು ಎಂಗೇಜ್ಮೆಂಟ್ ಆದಮೇಲೆ.
ನಾವು ಯಾವಾಗಲೂ I love you love ಹೇಳಲ್ಲ ಕಣ, ನಾವು ಅವ್ಯಾವನ್ನೂ ಹೇಳ್ತಾರಲ್ಲ.
ನಮ್ಮ ಹಸ್ಬೆಂಡ್ ಕೊಡಿಸಿದ್ದು ಫಸ್ಟ್. ಡೈರೆಕ್ಟಾಗಿ ಹೇಳಲ್ವಾ? ಪ್ರೀತಿ ಜಾಸ್ತಿ ಆದಾಗ, ಲವ್ ಜಾಸ್ತಿ ಆದಾಗ.
ಅಂಥದ್ದು ಜಾಸ್ತಿ ತಿಂದು ಹರ್ದೋದ್ರು ಹೇಳಕ್ಕಲ್ಲ ಅಷ್ಟೇ.
ಅಂಕಲ್ ಯಾವತ್ತು ಹೇಳಿಲ್ವಾ?
ಇಲ್ಲ ಕಣವ, ಆ ಥರ
ವಯ್ಯಂಗೆ ಒಂದು ಆ ವರ್ಡ್ ಬಾಯಿಲೇ ಬಂದಿಲ್ವೇನಪ್ಪ ವಯ್ಯಂಗೆ.
ಇಲ್ಲ ಇಲ್ಲ ಕಣೆ. ಆ ಕಿ ಆ ಮಾತು ಕೇಳಿದ ಕಿವಿಯಾಗ ಹೋಗ್ಬಿಡ್ತವೆ. ನಾನು ಕೇಳಿಲ್ಲ. ಅಯ್ಯೋ ದೇವ್ರೇ ದೇವ್ರೆ.
ಕಿವಿಲಿ ಇದಂದ್ರೆ ಆ ಬಾಯಿಲೇ ಆ ವರ್ಡೇ ಬಂದಿಲ್ವೇನಂತ ಅಂಕಲ್ಗೆ. ಹೇಳಿಸ್ಬೇಕು ನಿಮಗೆ ಅಂಕಲ್ ಕೈಲಿ ಹೇಳಿಸ್ತೀನಿ ಹೇಳಿಸ್ತೀನಿ.
ಹೇಳ್ಸ್ ನೋಡ,
ವಿಡಿಯೋದಲ್ಲಿ ತೋರಿಸ್ಬೋದು ಅಂಕಲ್ನ, ಬಟ್ ಇಷ್ಟ ಇಲ್ವಲ್ಲ ಅವ್ರಿಗೆ.
ಬೇರೆಯವ್ರು ಏನಾನ ಅಂತಾರೆ ಅಂತ ಇಷ್ಟಿಲ್ಲ ಪಾಪ. ಮೊದಲೆಲ್ಲ ಸುಮ್ಮನೆ ಇತ್ತಿಲ್ವಾ, ಮೊದಲೆಲ್ಲ ಸುಮ್ಮನೆ ಇತ್ತು.
ಹತ್ತಿಸ್ಕೊಡ್ತಾರಲ್ಲ ಜನ ಎಲ್ಲ. ಹ್ಞೂ ಮೊದಲೆಲ್ಲ ಸುಮ್ಮನೆ ಇದ್ರು.
ಈಗ ನನ್ನೇನು ಅನ್ನಲ್ಲ.
ಅದೊಂದು ಚೆನ್ನಾಗಿರುತ್ತೆ. ಈಗ ಅಂಕಲ್ ಕೈಲಿ ಆಂಟಿಗೆ I love you ಹೇಳ್ಸೋದು, ಮತ್ತು ಅಂಕಲ್ ವಿಡಿಯೋದಲ್ಲಿ ಬಂದರೆ ಒಂಥರ ಚೆನ್ನಾಗಿರುತ್ತೆ, ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಸಿಗುತ್ತೆ ನೋಡೋರಿಗೆ.
ಅಲ್ಲ,
ಬಟ್ ತುಂಬ ಜನ ಅಂಕಲಿಗೆ ಪಾಪ ಏನು ಗೊತ್ತಿಲ್ಲ, ಯಾರು ಏನೇನು ಹೇಳ್ತಾರೆ ಅದನ್ನೆಲ್ಲ ಕೇಳ್ಕೊಳ್ಳುತ್ತೆ.
ಅದು ಕೇಳ್ತಾರೆ.
ಅಷ್ಟು ಮುಗ್ಧ ಮನಸ್ಸು.
ನನ್ನವೇ ಬೇಡ ಅನ್ನೋದು. ಈಗೀಗ ಎಲ್ಲರೂ ಏನಾಗುತ್ತೆ, ಏನು ತಪ್ಪದು ಮಾಡ್ತಾವ್ರೆ, ಒಳ್ಳೇದು ಒಳ್ಳೆ ರೀತಿಲಿ ಮಾಡ್ತಾವ್ರೆ ಅನ್ನೋದಕ್ಕೆ ಏನು ಮಾತಾಡಲ್ಲ ಅವ್ರು.
ಹ್ಞೂ ಆ ಅಂಕಲ್ ಮನಸ್ಸು ಮುಗ್ಧ,
ನೀವು ಹೆಂಗಾರ ಮಾಡ್ಕೊಳ್ಳಿ, ನನ್ನ ಹಿಡಿಬೇಡಿ ನನ್ನ ಹಿಡಿಬೇಡಿ, ನೀನು ಹೆಂಗಾರ ಮಾಡು ಅಂತ.
ಹಿಡಿಬೇಡಿ ಅಂತಾರೆ. ಫಸ್ಟೆಲ್ಲ ಅದೇ ಫಸ್ಟೆಲ್ಲ ಸುಮ್ಮನೆ ಆಯ್ತಾಯಿದ್ರು, ಏನು ಪಾಪ ಏನು ಕೇಳ್ತಾ ಇರಲಿಲ್ಲ.
ಹ್ಞೂ
ಈಗ ಯಾರ್ಯಾರು ಹೆಂಗೆ ಹೆಂಗೆ ಹೇಳ್ತಾರೆ ಆ ಥರ ಮೈಂಡು ಡೈವರ್ಟ್ ಮಾಡ್ಕೊತಾರೆ ಅಷ್ಟೇ. ಅವ್ರಿಗೆ ಈಗ ಕೆಟ್ಟದನ್ನೇ ಒಳ್ಳೆ ಥರ ಹೇಳಿದರೆ ನಂಬ್ಕೋತಾರೆ,
ಅವರು ಒಳ್ಳೆ ರೀತಿಲಿ ಮಾತಾಡ್ಯಾರ, ಅವ್ರು ಹಂಗೆ ಅನ್ನಲ್ಲ.
ಒಳ್ಳೇದನ್ನೇ ಕೆಟ್ಟ ರೀತಿ ಹೇಳಿದ್ರೆ ನಂಬ್ಕೋತಾರೆ, ಆ ಥರ
ಹ್ಞೂ ಬೇರೆಯವ್ರ ಮಾತು ಇಲ್ದವನೇ ಹೇಳ್ತಾರಲ್ಲ, ನಂಬ್ತಾರೆ,
ನಂಬ್ತಾರೆ. ಈಗ ನೋಡೋರು ಬಾಯಿ ಮುಚ್ಕೊಂಡು ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗೋದಲ್ಲ, ಅವ್ರಿಗೆ ಬೇರೆ ತೋರ್ಸೋದು, ಟೀಕೆ ಮಾಡೋದು, ಅನ್ಕಿಸೋದು
ಅವೆಲ್ಲ ಮಾಡ್ತಾರೆ.
ಅನಗ್ಸೋದು ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಬೇಡ ಅಂತಾರೆ. ಅಂಕಲ್ ಇದ್ದರೆ ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಇರೋದು. ನೋಡೋಣ, ಟ್ರೈ ಮಾಡ್ತೀನಿ ಹೇಳಕ್ಸಕ್ಕೆ. ಬೈದದ್ ಬೇಕಾದ್ರೆ ಅಲ್ಲೇ ವಿಡಿಯೋದಲ್ಲೇ.
ಅದೇ ಟೈಮ್ ಆಯ್ತದ ಬಾ, ಅಲ್ಲಿಂದ ಬಂದು ಅಲ್ಲಿ ತಕೋಬೇಕು ಬಾ.
ಅವೆಲ್ಲ ಬಿಟ್ಟು ಬೇಸಿಕ್ ಕೆಲಸ ಅಂದರೆ ಮನೆ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು, ಒಣಗಾಕೋದು ಬೇಸಿಕ್ ಕೆಲಸ. ಇನ್ನು ಎಕ್ಸ್ಟ್ರಾ ಏನಾದರೂ ಕ್ಲೀನ್ ಮಾಡ್ಕೋತೀವಿ ಅಂದರೆ ಅದು ಸಪ್ರೇಟು. ಡೈಲಿ ಇಷ್ಟು ಮಾಡಲೇಬೇಕು. ಜಸ್ಟ್ ಇವಾಗ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗೀತು. ಇವಾಗ ಫಸ್ಟ್ ಯಾವ್ದು ಹೆಂಗಾರೆ ಇರಲಿ ಬ್ಲೌಸ್ ಹೊಲಿಯಕ್ಕೆ ಕೊಟ್ಬಿಟ್ಟು ಬರ್ತೀವಿ. ಪ್ರಮೋಷನ್ಸ್ ವಿಡಿಯೋ ಮಾಡಬೇಕು, ಹಾಗಾಗಿ ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಕೊಟ್ಬಿಟ್ಟು ತುಂಬ ದಿನ ಆಯ್ತು ಅವ್ರು ಕಳಿಸಿ. ನಾವು ಇನ್ನೂ ಹೊಲಿಯಕ್ಕೆ ಹಾಕೊಂಡಿಲ್ಲ, ಅವಳು ಹಬ್ಬ ಅಂದ್ಕೊಂಡು ಟೈಲರು ಬ್ಯುಸಿ ಇದ್ಲು ನಮ್ಮ ಅದಕ್ಕೆ, ಹಾಗಾಗಿ ಹೊಲೆ ಕೊಟ್ಟಿರಲಿಲ್ಲ. ಇವತ್ತು ಹೋಗ್ಬಿಟ್ಟು ಹೊಲೆ ಕೊಟ್ಬಿಟ್ಟು ಬರ್ತೀವಿ. ಎಷ್ಟು ಕ್ಲೀನ್ ಮಾಡು ಅದೇ, ಎಷ್ಟು ಕ್ಲೀನ್ ಮಾಡು ತಗಡೆ ಏನು ಮಾಡ್ತೀರಾ? ಹಾಂ
ಮುಗೀತಾ?
ಹೋಗಿದ್ದು ಮುಖ ತೊಳಿತೀನಿ. ಆಂಟಿ ಮುಖ ತೊಳ್ಕೊಂಡು ರೆಡಿ ಆಗ್ಬಿಡ್ತಾಳೆ. ಫ್ರೆಂಡ್ಸ್ ಇವಾಗ ಹೋಗ್ತಾ ಇದ್ದೀವಿ. ಬ್ಯಾಗ್
ಬ್ಲೌಸ್ ಹೊಲಿಯೋಕ್ಕಾಗತ್ತೆ.
ಅದಕ್ಕೆ ಅದಕ್ಕೆ ಅದಕ್ಕೆ
ವಾರ ಅಲ್ವೇನಿಗೆ ಗುರುವಾರ ಅಲ್ವಾ?
ಗುರುವಾರ ಯಾವಾಗಲಿಂದ ಮಾಡ್ತಿದ್ಯಾ?
ಓ ವಾರ ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ.
ನೀನು ಮಾಡೋಕ್ಕಲ್ಲ.
ಊಟಕ್ಕೆ ಏ ಊಟ ಅಡುಗೆ ಮಾಡೋದಂತೇನ್ರ? ಊಟಕ್ಕೆ
ರಾಯರ್ ಫೋಟೋ ಇಟ್ಟಿದ್ಯಾ?
ಹ್ಞೂ
ಹಾಂ,
ಜ್ಯೂಸ್ ಮಾಡೋದ, ಟೀ ಮಾಡೋದ?
ಇವತ್ತೆಲ್ಲ ಕೇಳ್ತಿದ್ದಾಳೆ ಫ್ರೆಂಡ್ಸ್ ನಮ್ಮ ಅತ್ತಿಗೆ ಅಪ್ರೂಪ್ ತಂಗೆ
ಅಯ್ಯ ಇದು ಮಾಡ್ತಾ ಇದ್ದೀ ಬಿತ್ತೆ.
ಅಪ್ರೂಪ್ ತಂಗೆ ಕೇಳ್ತಾ ಇದ್ದಾಳೆ ನಮ್ಮ ಅತ್ತಿಗೆ ಜ್ಯೂಸ್ ಮಾಡೋಣ ಟೀ ಮಾಡೋಣ ಅಂತ ಅಂದ್ಬಿಟ್ಟು ಒಂದ್ ದಿವ್ಸ ಒಂದು ಲೋಟ ಕಾಫಿ
ಯಾವತ್ತು ಮಾಡಿಲ್ವಾ? ಓ ಹೆಂಗ್ ಹೇಳ್ತಾವಳೆ
ಮಾಡಿದಾಳೆ. ಇಲ್ಲ ಅಂತ ಹೇಳ್ದಾಳೆ, ಏನಾದ್ರು ಬ್ಯುಸಿ ಇದ್ದಾಗ ಮಾಡಿರಲ್ಲ ಅಷ್ಟೇ, ಸುಮ್ಮನೆ ಇದ್ದಿದ್ದು. ನಿಮ್ಮ ಮುಡ್ಲೆಲ್ಲ
ನಮ್ಮ ಮುದ್ಲು ಅಡುಗೆ ಮಾಡ್ತಾ ಹೋಗ ಅನ್ನೋಚೂರು ವಿಡಿಯೋ ಮಾಡಂಗಿಲ್ಲ ಮಾಡು.
ದೋಸೆ ಸೀಸ್ಬಿಟ್ಟಳೆ.
ಅದು ಯಾಕೋ ಫಸ್ಟ್ ಚೆನ್ನಾಗಿ ಬರ್ಲಿಲ್ಲ, ತೆಗ್ದಿಟ್ಬಿಟ್ಟು ಹಾಕ್ಬೇಕು.
ಬಾನಿಗೆ ಹಾಕ್ತೀವಿ
ಓ ಎಲ್ಲನೂ ವಿಡಿಯೋ ಮಾಡ್ಕೊ.
ಸಿಕ್ಕತ್ಲಾಗಿ. ಎಷ್ಟು ಮನೆ ಕ್ಲೀನ್ ಮಾಡಿದ್ರು ಅಷ್ಟೇ ಬಾತೆಗೆ ಮತ್ತೆ ಅಲ್ಲೊಂದ್ಗಳಿಗೆ ಹಂಗೆ ಮಾಡ್ತಾವತ್ತೆ.
ಮತ್ತೆ ನಮ್ಮ ಮನೇಲಿ ದನ ಕೊಟ್ಟಿಗೆಗೂ ಇಲ್ಲಿಗೂ ಓಡಾಡ್ತೀವಲ್ಲ, ಗಲೀಜು ಆಗೇ ಬಿಡುತ್ತೆ ಕಣ.
ಹ್ಞೂ, ಯಾವ ಹಾಸ್ಪಿಟ್ಲಿಗೆ ಹೋಯ್ತಿದ್ಯಾ?
ಒಟ್ನಲ್ಲಿ ಅಲ್ಲಿ ನಾವು ಹೋದ್ರೆ ಸಾಕು.
ಗೌರ್ಮೆಂಟಿಗೆ ತೋರಿಸಿವೆ.
ಗೌರ್ಮೆಂಟ್ ಹಾಸ್ಪಿಟಲ್ ಪ್ರೈವೇಟಿಗೆ ಹಾಸನಿ ಬರೀತಾರೆ ಕಣೆ. ಗೌರ್ಮೆಂಟ್ ಹಾಸ್ಪಿಟಲ್ ಮಾತ್ರ ನಂಗೆ ಕೀಳು ಸಾಕೆ ನಾ ಅಂತಲೇ ಹೋಯ್ತೇನೆ, ನಂಗೆ ನೋವು ತಡ್ಕೊಳಕೈತೆ ಇಲ್ಲ.
ಓ ಎಂಥದಿಲ್ಲ ಹೋಗಿ ಮಾತ್ರೆ ಕೊಡ್ತಾರೆ. ಹಾಂ, ದೌಡೆ
ಹ್ಞೂ
ಓಯ್ ಇಲ್ಲಡಿ. ಹಾಂ, ಅಷ್ಟೇ ಎಷ್ಟು ಮಾಡಳೆ, ಎಷ್ಟು ಚೆನ್ನಾಗಿ ಅಂತ ಕೊಡ್ತಾಳೆ. ಚೂರು ಚೂರು ಕೊಡು ಸಾಕು.
ಈ ಕುಡಿಯ ಸಾಕು ಅವ್ರಿಗೆ ಸಣ್ಣ ಗ್ಲಾಸಲ್ಲಿ ಕೊಡ್ತೀನಿ ತಗೋ.
ಆನಾರ ಗ್ಲಾಸ್ ಇಟ್ಕೊಂಡಳೆ, ಎರಡು ಗ್ಲಾಸ್ ಮಾಡಿ
ವೈಟ್ ಮಾಡಲಿ ಬಿಡು ಅವನಿಗೆ.
ಅವನಿಗೇನು ಕೊಡಲ್ಲ, ಅವನಿಗೆ ಜ್ಯೂಸ್, ಅವನೇನು ಜ್ಯೂಸ್ ಕುಡಿಯಲ್ಲ ಅವನು.
ನಿಂಗಿಲ್ಲ ಬಿಡು.
ಅವ್ರ ಅಮ್ಮ ಹೇಳೈತೆ ಯಾರ ಮನೇಲೂ ಏನು ಕುಡಿಬೇಡ ಅಂತ ಅಲ್ವೇನವ? ಅಲ್ವೇನವ ಅಂಜು, ಯಾರ ಮನೇಲೂ ಏನು ಕುಡಿಬೇಡ ಅಂತ ಹೇಳೋಳಲ್ವಾ
ಒಂದ್ ಒಳ್ಳೆ ಕುಗ್ದಿ ಅಂದ್ಕೋಲ್ಲ.
ಶಾಂತಕ್ಕ?
ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದ್ವಿ. ಟೈಮ್ ಬಂದು ಐದು ಗಂಟೆ ಆಗೈತೆ. ತೋಟದ ಹತ್ರ ಬಂದ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಆಂಟಿಗೆ ಹೂ ಪೂ ಎಲ್ಲ ಮಾಡಿಸಿ ಜೋರಾಗಿ ಮಿಂಚಿಸ್ತಾ ಇದ್ದೀನಿ. ಹಸು ಇಲ್ಲಿ ಕಟ್ಟಾಕ್ಬಿಟ್ಟು ಮೇಯಿಸ್ಕೊಂಡು ಹಿಂಗೆ ಕೂತಿದ್ದೀವಿ ಬದಿನಲ್ಲಿ. ಒಂದು ವಿಡಿಯೋ ಮಾಡಾಯಿತು, ಎಡಿಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಬೇಕು.
ಹಸು ಮೇಯಿಸ್ತಾ ಇದ್ದೀವಿ
ಏನೋ ಟ್ಯಾಕ್ಟ್ರ್ ಬರ್ತೈತೆ.
ಅಂತ ಕಣ.
ಏನು ಸಮಾಚಾರ?
ಹೇಳ್ಬೇಕವ ಸಮಾಚಾರ.
ಏನು ಹೇಳೋದು?
ನಡಿ ಗುರುಪ್ರವೇಶಕ್ಕೂ ಊಟಕ್ಕೂ
ಓ, ಇವತ್ತೊಂದು ಮೂರಲ್ಲೊಂದು ಗುರುಪ್ರವೇಶ ಐತೆ, ಮಿಸ್ ಮಾಡೋಕ್ಕಲ್ಲ ಊಟವ.
ಹೋಗ್ಬೇಕು ಫ್ರೆಂಡ್ಸ್, ಹೇಳ್ಯಾರೆ ಹೋಗ್ಲೇಬೇಕು.
ಹೋಯ್ತೀರಾ? ಅಯ್ಯೋ ಹೋಗ್ ಬಾ ಹೋಗವ.
ಬರ್ತೀನಿಂದ ಹೇಳ್ಯಾರ ಅಂದೆ.
ಇಷ್ಟೊತ್ತಕ ಹೇಳಿಲ್ಲ, ಈಗ ಹೇಳ್ತವ್ರೆ.
ಅಯ್ ಸಂಜೆಗೆ ಹೋಗೋದಲ್ವ ಹೇಳೋಣ ಅಂತ ಸುಮ್ಮನಾದ ಕಣೆ.
ಹ್ಞೂ ಹ್ಞೂ
ಬತ್ತೀಯಾ? ಹಂಗೆ ಅಂದಲ್ಲ ತರಾಗ ಹೇಳು, ನಾನು ಬರ್ತೀನಿ ಅಂತ.
ಹೋಗ್ಬಿಟ್ಟು ಪಾವಕ್ಕೆ ನಾಳೆಗೆ ಬರ್ತೀನಿ.
ಅಯ್ಯೋ ಮುಚ್ಕೊಂಬ ಹೋಗೋಣ
ಏನು
ಬಾಯ ಮುಚ್ಕೊ ಬರಲ್ಲ, ಇದೆಲ್ಲ ಕುಯ್ಕೊ ಬರ್ತೀನಿ ಹಿಂಗೆ ಹಿಂಗೆ.
ಹೋಗ್ಬಿಟ್ಟು ಹೋಗ್ಬೇಕು, ಜೋಡಿ ಮೇಲೆ ಗಣ್ಣು ಇಡ್ತೀವಿ.
ಅಯ್ಯಯ್ಯೋ ಜೋಡಿ ಅಂತದ್ ನಡಿ ಹೋಗೋಣ ಇಬ್ರು ಬರ್ಲಿ ಹೋಗೋಣ.
ಹೋಗ್ಬಿಟ್ಟು ಬಾ,
ಬತ್ತಿ ಇಲ್ವೋ ಬತ್ತಿ ಇಲ್ವೋ ಬೆತ್ತಿ ಇಲ್ವೋ
ಬರಲ್ಲ.
ಬಾ ಹೋಗೋಣ. ಹ್ಞೂ ನೀನೇ ಕಣ್ಣು ಹೊಡಿತಿದ್ದಿಲ್ಲಗೆ
ನಿಮ್ಗೆ ಗೌಡ್ರು ಹೊಡಿಬೇಕಾಗಿತ್ತಾ?
ಸರಿ ಬ್ಯಾಡ.
ತಿನ್ಯಾರು ಹೊಡಿಬೇಕಿತ್ತು?
ಇನ್ನು ಎಂಥ ಕಣ್ಣಾಗಿ ನಮಗೆ ವಯಸ್ಸಾಯ್ತು.
ವಯಸ್ಸಾಯ್ತಾ? ಹಿಂಗೆ ಸ್ಟೈಲಾಗಿ ಹೂ ಮಾಡ್ಕೊಂಡು ಈ ಥರ ಜಡೆ ಹಾಕ್ಕೊಂಡು ಈ ಥರ ಗರ್ಲೀಸ್ ಎಲ್ಲ ಬಿಟ್ಕೊಂಡಿದ್ರು ಇಷ್ಟೊತ್ತರೆಗೂ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ನೋಡಿ ಬೇಕಾದ್ರೆ.
ಈಡೆ ಮಾಡೋಕ್ಕೋಸ್ಕರ ಹಿಂಗೆ ಬಿಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯಾವತ್ತೂ ಹಿಂಗೆ ಬಿಡ್ಕೊಳ್ಳಲ್ಲ, ಹಿಂಗೆ ಬಿಡ್ಕೊಳ್ಳ
ಉಗ್ರು ಇದು ಹುಡುಗಿರು ಯಾರಾದರೂ ಈ ಥರ ನೈಲ್ ಪಾಲಿಶ್ ಎಲ್ಲ ಉಗ್ರೆಲ್ಲ ಬೆಳೆಸ್ಬಿಟ್ಟು ನೈಲ್ ಪಾಲಿಶ್.
ಎಲ್ಲ ನನ್ನ ಮಗಳು ಹಚ್ಚಿರೋದು, ನಾನು ಬೇಡ ಅಂದ್ರು.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಉಗ್ರು, ನೋಡಿ ಉಗ್ರು, ನೋಡಿ ನೋಡಿ ನೋಡಿ
ಇಲ್ಲ ಫ್ರೆಂಡ್ಸ್, ಅವಳ ಹೋಗ್ರವು. ಹೈ ಸುಮ್ ಕುತ್ಕ.
ನೋಡಿ ನೋಡಿ ನೋಡಿ, ಈ ಥರ ಎಲ್ಲ ಜುಮ್ಕಿ ಎಲ್ಲ ಬೇಕಾ ವಯಸ್ಸಾದವ್ರಿಗೆ?
ಏನು ಬೇಡ ಬಿಡು, ವಯಸ್ಸಾದವ್ರಿಗೆ ಊಟ ಬೇಡ.
ವಯಸ್ಸಾಗೈತೆ ಅಂತ ನಾನು ಹೇಳ್ತಿಲ್ಲ, ಆಂಟಿ ಹೇಳಿರೋದಕ್ಕೆ ನಾನು ಹೇಳ್ತೀನಿ. ಆಂಟಿಗೇನು ವಯಸ್ಸಾಗಿಲ್ಲ, ನನಗೆ ವಯಸ್ಸಾಗೈತೆ ಯಾಕೆ ಬೇಕು ಅಂತ ಹೇಳ್ತಿದ್ದಲ್ವ ಅದಕ್ಕೆ.
ಯಾರು ಹೇಳಿ ಆಂಟಿಗೆ ಸಿಕ್ಕಾಬಿಟ್ಟೆ ವಯಸ್ಸಾಯ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ನೋಡ. ವಯಸ್ಸಾಯ್ತೆ ಅಂದ್ರೆ ಒಪ್ಕೋತೀನಿ.
ಆಂಟಿಗೂ ನನಗೂ ಒಂದು ಐದಾರು ವರ್ಷ ಡಿಫ್ರೆನ್ಸ್ ಇರ್ಬೇಕಾಯ್ತು, ಚೆನ್ನಾಗಿರೋದಿನ್ನ ಅಲ್ವಾ ಆಂಟಿ?
ಇನ್ನು ಕಣೆ
ಯಾಕ ಶಾಂತಕೋ ಶಾಂತಕೋ ಅಂದ್ಕೊಂಡು
ಈಗ ನಾವು ಒಂದು ವರ್ಷದಿಂದ ಫ್ರೆಂಡ್ ಆಗದ, ಇನ್ನೊಂದು ಎರಡು ಮೂರು ವರ್ಷದ ಮುಂಚೆಗೆ ಫ್ರೆಂಡ್ ಆಗಿದ್ರೆ ಇನ್ನೂ ಎಷ್ಟು ಬೆಳೆದು ಬಿಡಿಬೋತಾಗಿ ಅಲ್ವಾ? ಸಿಕ್ಕಾಪಟ್ಟೆ ಬೆಳೆಯುವು.
ಹಾಯ್ ಬಾಯ್ ಅನ್ನೋದ್ರಲ್ಲಿದ್ದು ಅಷ್ಟೇ.
ಮಾತಾಡಿವ ಅದ್ರ ಇಷ್ಟೊಂದು ಕ್ಲೋಸ್ ಆಯ್ತಲ್ಲ.
ಒಂದು ಹತ್ತು ನಿಮಿಷ ಐದು ನಿಮಿಷ ನಿಂತ್ಕೊಂಡು ಮಾತಾಡಿವೋ ಎಲ್ಲಾದ್ರೂ ಸಿಕ್ಕಿದ್ರೆ ಒಟ್ಟು ಮಾತಾಡುವ ಕ್ಲೋಸಾಗಿ. ಆಂಟಿ ಅಡ್ಜಸ್ಟ್ ಆಯ್ತಾರೆ ನನಗೆ ಏನಾದ್ರು ಗೊತ್ತಿತ್ತು ನನಗೆ, ಆಂಟಿ ಅಡ್ಜಸ್ಟ್ ಆಯ್ತಾರೆ ಮಾತಾಡೋದ್ರಲ್ಲೆಲ್ಲ ಅಂತ ಅಂದ್ಬಿಟ್ಟು ಇಷ್ಟಪಟ್ಟೆ ಮಾತಾಡ್ತಾ ಇದ್ದಿದ್ದು. ಒಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಮಾತಾಡಿವೋ, ಆಕಸ್ಮಿಕವಾಗಿ ಫ್ರೆಂಡ್ಶಿಪ್ ಬೆಳೀತು.
ಹೆಂಗೆ ಫ್ರೆಂಡ್ ಆದೋ ಕೆಲವರು ಹೆಂಗೆ ಫ್ರೆಂಡ್ ಆದ್ರಿ ಹೆಂಗೆ ಫ್ರೆಂಡ್ ಆದ್ರಿ ಅಂತಾರೆ. ನಮಗೆ ನಮಗೆ ಗೊತ್ತಿಲ್ಲ ಇದೆ ನಾವು ಹೆಂಗೆ ಹೆಂಗೆ ಫ್ರೆಂಡ್ ಆದೋ ಅಂತ.
ಹಂಗೆ ಮತ್ತೆ ಫ್ರೆಂಡ್ ಮಾಡ್ಕೊಳ್ಳೇಬೇಕು ಅಂತ ಹೋದ್ರೆ ಅದು ಫ್ರೆಂಡ್ಶಿಪ್ ಆಗಲ್ಲ, ಅದು ಅಂಡರ್ಸ್ಟ್ಯಾಂಡಿಂಗ್ ಬರಲ್ಲ.
ಅದು ಗೊತ್ತಾಗಲ್ಲ, ಆಗಲ್ಲ.
ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇಬ್ಬರಿಗೂ ಹೊಂದಾವಣಿಕೆ, ಅಂಡರ್ಸ್ಟ್ಯಾಂಡಿಂಗು ಅದು ಆಯ್ತೈತೆ, ಅಂಡರ್ಸ್ಟ್ಯಾಂಡಿಂಗ್ ಬತ್ತೈತೆ ಅಂತಂದಾಗ ಅದು ಆಕಸ್ಮಿಕ ಫ್ರೆಂಡ್ ಆಗೇ ಆಗ್ಬಿಡ್ತೀವಿ
ಒಂದು ದಿವಸ ಹೋಗ್ದ ಹೋದರೆ ಎಲ್ಲೋ ಏನೋ ಕಳ್ಕೊಂಡಿದ್ದೀವೇನೋ ಅನ್ನಂಗೆ ಆಗ್ಬಿಡುತ್ತೆ. ಈಗ ಸಂಜು ಇಲ್ದವ್ರೆ ನನಗೆ ಬೇಜಾರಾಗುತ್ತೆ, ನಾನು ಇಲ್ದವ್ರೆ ಸಂಜುಗೂ ಬೇಜಾರಾಗುತ್ತೆ ಏನೋ ಗೊತ್ತಿಲ್ಲ. ನಾನು ನನಗೆ ನನಗೆ ಒಟ್ಟಿಗೆ ಎಲ್ಲಾರ ಹೋಗಿದ್ರೆ ಫಸ್ಟು ಬಟ್ಟೆ ಚೇಂಜ್ ಮಾಡ್ತದಂಗೆ ಓಡ್ಬಿಡ್ತೀನಿ ಅವ್ರ ಮಂತಕ್ಕೆ.
ಆಗುತ್ತೆ, ಬಿದ್ದು ಬಿಡ್ತೀವಿ.
ಅವಳು ಅಷ್ಟೇ, ಎಲ್ಲಾರು ಹೋಗಿ ಬಂದರೆ ಫಸ್ಟು ಬರ್ತಾಳೆ, ಮಾತಾಡ್ಸ್ಕೊಂಡು ಆಮೇಲೆ ಏನಿದ್ರು ಹೋಗಿ ಕೆಲಸ ಮಾಡೋದು ಇಬ್ಬರು. ಮುಂದೆ ಏನಾಗುತ್ತೋ ಅದು ಯಾರು ಕಂಡಲ್ಲ, ಸದ್ಯಕ್ಕೆ ಈಗ ಚೆನ್ನಾಗಿದ್ದೀವಿ ಅಷ್ಟೇ.
ತುಂಬ ಜನ ಹೇಳ್ತಾ ಇದ್ದಾರೆ ನೀವು ಹೋದ ಜನ್ಮದಲ್ಲಿ ಲವರ್ಸ್ ಆಗಿದ್ರಾ ಅಂತ ಅಂದ್ಬಿಟ್ಟು. ನಾವಿಬ್ಬರು ಈ ಥರ ಇಷ್ಟೊಂದು ಕ್ಲೋಸ್ ಆಗಿರೋದಕ್ಕೆ ಲವರ್ಸ್ ಆಗಿದ್ವಿ ಏನೋ ಯಾರಿಗೂ ಗೊತ್ತು ಗೊತ್ತಿಲ್ಲ ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಆಮೇಲೆ ತುಂಬ ಜನ ನಿಮ್ಮ ಜೋಡಿ ಚೆನ್ನಾಗಿದೆ, ಜೋಡಿ ಚೆನ್ನಾಗಿದೆ, ನಾವು ಹಂಗೆ ಅನ್ಕೋತಾ ಇರ್ತೀವಿ. ನನಗೇನೇನೋ ಇಷ್ಟ, ನನಗೆ ಯಾವ ಥರ ಇರಬೇಕು, ನಮ್ಮ ಇಷ್ಟ ಬೇಡಿಕೆ ಅಂದರೆ ಈಗ ನನಗೇನೇನು ಇಷ್ಟ ಆಂಟಿಗೂ ಅದೇ ಥರ ಇಷ್ಟ, ಇಬ್ರಿಗೂ ಚೆನ್ನಾಗಿ ಸೆಟ್ ಆಗೈತೆ,
ಅಂದರೆ ನಾವು ಕಿತ್ತಾಡ್ದಂಗೆ ಗಿಂಟಾಡೋದು ಹೊಡೆದಾಡೋದು ಇವೆಲ್ಲ ಮಾಡ್ತಾ ಇರ್ತೀವಿ, ಅದೇ ನಮ್ಗೆ ಇಷ್ಟ ಆಗೋದು.
ಇಷ್ಟ ಆಗುತ್ತೆ. ಆ ಥರ ಎಲ್ಲ ಇವಾಗ ನನಗೆಲ್ಲರೂ ಹೋಗ್ಬೇಕು ತಿರುಗಬೇಕು ಅನ್ನೋ ಖುಷಿ, ಆಂಟಿಗೂ ಅದೇ ಥರ ಆಸೆ. ಒಳ್ಳೊಳ್ಳೆ ಡ್ರೆಸ್ ಮಾಡಬೇಕು, ಚೆನ್ನಾಗಿ ಮಿಂಚಬೇಕು, ಶೋಕಿ ಮಾಡಬೇಕು ಅನ್ನೋ ಆಂಟಿಗೂ ಅದೇ ಥರ ಆಸೆ. ಆ ಥರ ಇಬ್ಬರು ಥಿಂಕಿಂಗ್ ಒಂದೇ ಥರ.
ಅದಕ್ಕೆ ಹೇಳ್ತಾರೆ ನೀವಿಬ್ಬರು ಲವರ್ಸ್ ಥರ ರೀಲ್ಸ್ ಮಾಡಿ ಅಂತವ್ರೆ. ಅದು ಮಾಡೋಕ್ಕೆ ಐಡಿಯಾ ಬಂದಿಲ್ಲ.
ನಾನು ಹುಡುಗ, ಆಂಟಿ ಹುಡುಗಿ, ಅದೆಲ್ಲ ಸ್ವಲ್ಪ ರಿಸ್ಕು.
ಅದು ಮಾ
ಹುಡುಗಿ ಹುಡುಗ ಥರ ವೇಷ ಹಾಕೊಂಡ್ರಲ್ಲ ಒಂಥರ ಅಷ್ಟು ಪರ್ಫೆಕ್ಟ್ ಅನ್ಸಲ್ಲ. ನೋಡೋಣ,
ಟ್ರೈ ಮಾಡೋಣ ನೋಡೋಣ, ಯಾವ್ದಾರ ಐಡಿಯಾ ಬಂದಾಗ ಮಾಡೋಣ.
ಸೊಳ್ಳೆ ಕಚ್ಚಿತು. ಮಾಡಬೇಕು ಒಂದು ಹೊಸ ಹೊಸದು, ಒಂದೇ ಥರ ಮಾಡೋದಕ್ಕಿಂತ ಹೊಸ ಹೊಸದಾಗಿ ಒಂದೇ ಥರ ಏನು ಮಾಡಲ್ಲ.
ಹೊಸ್ದಾಗಿ ಯಾವನಾರ ಮಾಡ್ತಾ ಇರ್ಬೇಕು.
ನಮ್ಮ ಹಳ್ಳಿ ಕಡೆ ಮಾಮೂಲಿ ಲ್ಯಾಂಗ್ವೇಜ್ ಎಲ್ಲ ಇನ್ನೇನು ಚೇಂಜ್ ಮಾಡ್ಕೊಂಡು ಮಾತಾಡೋಕ್ಕಾಗುತ್ತೆ. ಲ್ಯಾಂಗ್ವೇಜ್ ಯಾವ ಥರ ಇರುತ್ತೆ ಅದೇ ಥರ ಸ್ಟೋರಿ ಬೇರೆ ಬೇರೆ ಇರುತ್ತೆ, ಬಟ್ ಮಾತಾಡೋದೆಲ್ಲ ಒಂದೇ ಥರ ಇರುತ್ತೆ ಅಷ್ಟೇ. ಸ್ಟೋರಿ ಎಲ್ಲ ಅಷ್ಟು ಬೇರೆ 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 ಥರ ಎಲ್ಲ ಇರುತ್ತೆ. ಸೊ ಒಬ್ರು ಹೇಳ್ತಾರೆ ಬೇರೆ ಬೇರೆ ಹೊಸ ಕಂಟೆಂಟ್ ಇಟ್ಕೊಂಡು ಮಾಡಿ ಅಂತ. ಏನು ಕಂಟೆಂಟ್ ಇಟ್ಕೊಂಡು ಮಾಡೋಣ ನೋಡೋಣ, ಏನೇ ಕಂಟಿನ್ಯೂ ಮಾಡ್ತಾ ಇರ್ತೀವಿ. ಹೊಸ್ದಾಗಿ ಹೊಸ್ದಾಗಿ ಏನೇನು ತಲೆಗೆ ಬರುತ್ತೋ ಅದನ್ನ ಮಾಡೋಣ.
ದೇವ್ರು ಏನು ದಾರಿ ತೋರಿಸ್ತದೆ ಆ ಥರ ಮಾಡೋಣ ಅಷ್ಟೆ.
ಹ್ಞೂ
ನಂಗೂ ಇಲ್ಲೋಡು ಸೊಳ್ಳೆ
ಸಿಕ್ಕಾಬಟ್ಟೆ ಸೊಳ್ಳೆ ಇನ್ನು ಸ್ಟಾರ್ಟು ಕಣಪ್ಪ, ಇನ್ನು ಇರೋಕ್ಕಾಗಲ್ಲ ತೋಟದ ಹತ್ರ ತೆಗಿ ಅದೊಂದು ಗೋಳು.
ಸೆಟ್ರು ಇಕ್ಕೊಂಡ್ರೆ ಸೊಳ್ಳೆ ಕಡಿಯಲ್ಲ, ಸೆಕೆ ನಂಗೇನು ಕಡಿಯಲ್ಲ.
ಸ್ವೆಟ್ರ್ ಇಕ್ಕೊಂಡ್ರೆ ಸೊಳ್ಳೆ ಕಡಿತವೆ ನಮ್ಮ ಕಡಿತ. ನಮ್ಮ ತೋಟದ ಸಿಕ್ಕಾಪಟ್ಟೆ ಸೊಳ್ಳೆ ಜಾಸ್ತಿ.
ಅಲ್ಲಿರ್ತೀನಿ ಬಾ,
ಟಾಟಾ, ಬಾಯ್ ಬಾಯ್.
ಬೇಗ ಕಟ್ಬಿಟ್ ಬಾ, ಕತ್ಲಾಯ್ತೈತೆ.
ಹಾಂ,
ಅಲ್ಲಿ ಹಾಲು ತರ್ಕತಾ ಇರ್ತೀನಿ.
ಫಂಕ್ಷನ್ಗೆ ಹೋಗ್ಬೇಕಲ್ಲ, ಅದಕ್ಕೆ
ನೀನ್ ಬರಕ್ವಾ?
ಬರಲ್ಲ. ಹೋಗ್ಬಿಟ್ಟು ಹೋಗಿ, ನಾನು ನಾಳೆ ಹೋಗ್ತೀನಿ.
ಈಡ್ತೂರ್ಕು ಹೋಗಿ ಬರಕೇನು?
ನೋ, ನೋಡ್ತೀನಿ, ಇನ್ನು ಯೋಚನೆ ಮಾಡ್ತೀನಿ.
ನೋಡೋದ್ ಬೇಡ, ಗೊಳ ಮುಚ್ಕೊಂಬ.
ಅಯ್ಯೋ, ಆಂಟಿ ಮನೆಗೆ ಬಂದರೆ ಆಂಟಿ ನನ್ನ ಬಿಟ್ಬಿಟ್ಟು ನೀರು ಹೋಗೋರೆ.
ಕಳೆ ಬಾಳೆಹಣ್ಣು ತಿನ್ನು, ಬಾಳೆಹಣ್ಣು
ಏನು ನಿಮ್ಮವಯ್ಯ?
ದೇವ್ರಿಗೆ ಮಾಡಿಸಿದ್ವಲ್ಲ ನನ್ನೆ ಅನಕೆರಮ್ಮಗೆ, ಅವು
ಹ್ಞೂ, ಹೋಯ್ದಿರ ಒಂಟೆ ಇಲ್ಲ ಫಂಕ್ಷನ್ಗೆ?
ಬರ್ಕಲ್ ನೀನು?
ಹೋಗ್ಬಿಟ್ಟು ಹೋಗೈತೆ.
ಬಾರ್ಲಿ ಹೋಗೋಣ.
ಅಯ್ಯೋ, ಹೋಗ್ಬಿಟ್ಟು ಹೋಗೋದೆ,
ಈಗಲೇ ಬೇಡ, ಕೊನೆಗೆ ಹೋಗೋಣ ಒಂದು ಎಂಟು ಗಂಟೆ ಹಂಗೆ.
ನಾನು ಬರಲ್ಲ ಆತಿ.
ಯಾಕೆ? ಹಾಂ, ಯಾಕೆ ಬರ್ಕಲ್ಲ?
ಇನ್ನೊಂಥರ ಅನ್ಸುತ್ತೆ.
ಬಾರ್ಲಿ, ನಾನು ಒಬ್ಳು ಹೋಗ್ಬೇಕು ಒಂಥರ.
ಅಂಕಲ್ ಇಲ್ವಾ?
ಅವ್ರು ಹೋದ್ರೆ ಅಲ್ಲಿ ಅಡ್ಗೆ ಗಿಡ್ಗೆ ಇದು ಮಾಡತ್ತಕ್ಕೆ ಹೋಯ್ತಾರೆ, ನನ್ನ ಪಕ್ಕಕ್ಕೆ ಕೂತ್ಕೊಳ್ಳೋರು ಯಾರು ಅನ್ನೋದು ಅಡುಗೆ ನಿಮಗೆ ಹೇಳ್ತುವ ಬಪ್ಪ.
ಹೇಳಿದ್ರೆ ನೋಡಂಬಿಡಿ, ನೋಡ್ತೀವಿ. ನಮ್ಮ ಹುಡ್ಲೆಲ್ಲ ಮತ್ತೆ ಮೇಲೆ ಬಿಟ್ಬಿಟ್ಟು ಬರ್ಬೇಕು.
ಹ್ಞೂ
ಹೋಗೋದು ಬೇಡ ಅಂತ ಅನ್ಕೊಂಡಿದ್ದೆ. ಹಸ್ಬೆಂಡಿಗೆ ಫೋನ್ ಮಾಡ್ಬಿಟ್ಟು ಕೇಳಿದೆ, ಹೋಗ್ತೀವಿ ಅಂತ. ಹೋಗ್ಬಿಟ್ಟು ಬನ್ನಿ ಅಂತ ಅಂದರು. ಫೈನಲಿ ಹೊಂಟಿದ್ದು, ರೆಡಿ ಆಗಿದ್ದೀವಿ, ಹೊಂಟಿದ್ದೀವಿ ನಮ್ಮ ಬಸ್ಸಲ್ಲಿ ಹೇಳಬೇಕು ಅಂದರೆ. ಸೊ ಇವಾಗ ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ. ಅವ್ರಿಗೆ ಒಂದ್ಸಲ ವಿಡಿಯೋ ಮಾಡೋಕೆ ಹೋದಾಗ ಅವ್ರಿಗೇನು ಇಷ್ಟ ಆಗಿರಲಿಲ್ಲ, ಹಾಗಾಗಿ ವಿಡಿಯೋ ಅಲ್ಲೆಲ್ಲ ಬರಲ್ಲ. ಆದರೆ ಟೈಮ್ ಟ್ರೈ ಮಾಡ್ತೀನಿ. ಬಟ್ ಅವ್ರದ್ದು ಯಾರ್ದು ಮನೇದಾಗಲಿ ಅವ್ರದ್ದಾಗಲಿ ಮಾಡಲ್ಲ. ಊಟ ಗೀಟ ಮಾಡೋದು, ಹೋಗೋದು ಬರೋದು ಅಷ್ಟೇ ವಿಡಿಯೋದಲ್ಲಿ ಇರುತ್ತೆ. ಯಾರೂ ವಿಡಿಯೋ ಹಾಕಿಲ್ಲ ಹೋಗಿದ್ದು ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ಸರಿ ಬನ್ನಿ, ಟೈಮ್ ಆಯ್ತು. ಬಂದರೆ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ, ಮತ್ತೆ ಮನೇಲಿ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ.
ಬನ್ನಿ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ಹತ್ತು ಕಾಲು.
ಊಟ ಮಾಡ್ಕೊಂಡು ಬಂದು
ಊಟ ಮಾಡ್ಕೊಂಡ್ಬಂದು ಚೆನ್ನಾಗಿತ್ತು ಊಟ.
ಚೆನ್ನಾಗಿ
ಚಿತ್ರಾನ್ನ, ಅನ್ನ ಸಾಂಬಾರು, ಪಾಯಸ.
ಚೆನ್ನಾಯಿತು.
ಏ ಮಳೆ ಸ್ವಲ್ಪ ಸೋನೆ ಥರ ಬಂತು.
ಮಳೆ ಬೇರೆ ಬರ್ತಿತ್ತು ಎಲ್ಲಿ.
ಜಾಸ್ತಿ ವಿಡಿಯೋ ನಾನು ಹೇಳಿದ್ನಲ್ಲ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ಅಲ್ಲಿ ಅಂತಂದ್ಬಿಟ್ಟು ಊಟ ಮಾಡೋದು ಮಾತ್ರ ಮಾಡ್ಕೊಂಡ್ವಿ. ಇನ್ನೇನು ಹೋದ್ವಿ, ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ದು, ಊಟ ಮಾಡ್ಕೊಂಡು ಬಂದು. ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೊಸ ಸರ್ಕಸ್ ಮಾಡಿಲ್ಲ, ಆಗಲಿಲ್ಲ.
ಹ್ಞೂ
ಅಲ್ಲೆಲ್ಲ ಒಂದು ರೌಂಡ್ ಬಂದ್ವಿ, ವಿಡಿಯೋ ಅಪ್ಲೋಡೇ ಆಗಲಿಲ್ಲ. ನಮ್ಮ ಡೈಲಿ ಒಂದೊಂದು ವಿಡಿಯೋಸ್ ನಾನು ಎಡಿಟ್ ಮಾಡ್ತೀನಿ ಹಾಕೋಣ ಅಂತ ಅಂದ್ಬಿಟ್ಟು, ಬಟ್ ನೆಟ್ವರ್ಕಿಂದನೇ ಅರ್ಧ ಟೈಮು ಎಷ್ಟು ಏಳು ಗಂಟೆಲಿ ಕೂತ್ಕೊಂಡ್ರೆ ಹತ್ತು ಗಂಟೆ ಆದ್ರೂ ಅಪ್ಲೋಡ್ ಆಗಲ್ಲ. ಆ ಥರ ಅಪ್ಲೋಡ್ ಆಗದೆ ಇರೋದಕ್ಕೇ ಅರ್ಧ ವಿಡಿಯೋಸ್ ಅಪ್ ಅಪ್ಲೋಡ್ ಮಾಡಲ್ಲ. ಆಂಟಿಗೆ ಅರ್ಜೆಂಟ್ ಆಗ್ಬಿಟ್ಟಿದ್ದೀವಿ. ಓಕೆ ಓಕೆ ಫ್ರೆಂಡ್ಸ್, ಮತ್ತೆ ನಾನು ಈ ಬ್ಲಾಗ್ನ ನೋಡೋಣ, ಟೈಮಿಂಗ್ಸ್ ಎಷ್ಟಾಗುತ್ತೆ.
ಅರ್ಜೆಂಟು ನಿದ್ದೆ ಬರ್ತಾವೆ ಫ್ರೆಂಡ್ಸ್, ಹೋಗಿ ಮಲ್ಕೊತೀವಿ ಎಲ್ಲ. ಮನೆ ಕಳಕ್ಕೆ ನಿದ್ದೆ ಇಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಇಲ್ಲ, ಸೊಳ್ಳೆ ಕಡ್ತಾ, ಕರೆಂಟ್ ಇತ್ತಲ್ಲ, ಫ್ಯಾನ್ ಓಡೋದಕ್ಕೆ ನಿದ್ದಿಲ್ಲ.
ಸರಿ, ಓಕೆ, ಬಾಯ್.